ಇರ್ತಕ್ಕಂಥ ಒಂದು ಮೂಲಭೂತವಾಗಿರ್ತಕ್ಕಂಥ ಒಂದು ಉದ್ದೇಶ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ನರೇಗಾ ಅಂತಕ್ಕಂಥ ಒಂದು ಯೋಜನೆ ಜಾರಿಗೆ ಬರ್ಬೇಕಾದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಕೆಲಸ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ. ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರು ಆರ್ಥಿಕವಾಗಿ ಅಷ್ಟು ಸಬಲರು ಇರೋದಿಲ್ಲ, ಆರ್ಥಿಕವಾಗಿ ದುರ್ಬ ದುರ್ಬಲರಿರ್ತಾರೆ. ಜೊತೆಗೆ ಏನಪ್ಪ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರು ಶೇಕಡ ಎಪ್ಪತ್ತರಷ್ಟು ಜನರು ಏನು ಮಾಡ್ತಾರಪ್ಪ ಅಂದ್ರೆ ಕೃಷಿ ಕಾರ್ಯ ಚಟುವಟಿಕೆಗಳನ್ನು ಅವಲಂಬಿತರಾಗಿರ್ತಾರೆ. ತಮ್ಮ ಕೃಷಿ ಕಾರ್ಯ ಚಟುವಟಿಕೆಗಳನ್ನ ಮಾಡೋದ್ರ ಜೊತೆಗೆ ಇತರೆ ಕಾರ್ಯವನ್ನು ಈ ಗ್ರಾಮ ಪಂಚಾಯತಿಯಿಂದ ಒಂದು ವರ್ಷಕ್ಕೆ ಏನಪ್ಪ ಅಂದರೆ ಒಂದು ನೂರು ದಿನಗಳ ಕಾಲವ ಕೆಲಸವನ್ನು ಪಡ್ಕೊಂಡು ತಮ್ಮ ಕೃಷಿ ಕಾರ್ಯ ಚಟುವಟಿಕೆಯನ್ನು ಮುಗಿಸಿ ಉಳಿದ ದಿನಗಳಲ್ಲಿ ಇಲ್ಲಿ ಗ್ರಾಮ ಪಂಚಾಯತಿಯಿಂದ ಕೆಲಸವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಉದ್ದೇಶದಿಂದ ಏನು ಮಾಡ್ರಪ್ಪ ಅಂದರೆ ಒಂದು ಅತ್ಯಂತ ಮಹತ್ವಕಾರಿಯಾಗಿರ್ತಕ್ಕಂಥ ಒಂದು ಉದ್ದೇಶ ಏನಪ್ಪ ಅಂದರೆ ಬೇಡಿಕೆಯ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿ ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ನೂರು ದಿನಗಳಿಗೆ ಕಡಿಮೆ ಇಲ್ಲದಂತೆ ಅಕುಶಲ ದೈಹಿಕ ಉದ್ಯೋಗವನ್ನು ನೀಡೋದ್ರ ಮೂಲಕ ನಿಗದಿತ ಗುಣಮಟ್ಟ ಹಾಗೂ ಬಾಳಿಕೆ ಬರ್ತಕ್ಕಂಥ ಆಸ್ತಿಗಳ ಸೃಜನೆ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ನರೇಗಾ ಅಂತಕ್ಕಂಥ ಒಂದು ಕಾಯ್ದೆಯನ್ನು ಜಾರಿಗೆ ತಂದರು ಅಂತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂದ್ರೆ ಕೂಲಿಕಾರರಿಗೆ ಹಕ್ಕು ಮತ್ತು ಕರ್ತವ್ಯಗಳನ್ನು ಕೊಟ್ಟಿದ್ದಾರೆ. ಸೊ ಆ ಅದಕ್ಕೆ ತಕ್ಕಂಗೆ ಕೂಲಿಕಾರರು ಏನಪ್ಪ ಅಂದ್ರೆ ಈ ನಿಯಮಾವಳಿಗೆ ಸಂಬಂಧಪಟ್ಟಂತೆ ಆ ಕೆಲಸವನ್ನ ಮಾಡಿ ತಮ್ಮ ಆರ್ಥಿಕವಾಗಿ ಅವರು ಸಬಲರಾಗಲಿಕ್ಕೆ ಸಹಕಾರಿ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಈ ನರೇಗಾ ಅಂತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದರು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಹದಿನೈದು ಹಣಕಾಸಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇಲ್ಲಿ ಭಾರತ ಸಂವಿಧಾನದ ಎರಡ್ನೂರ ಎಂಬತ್ತನೇ ಪರಿಚ್ಛೇದ ಅನ್ವಯ ಹಣಕಾಸು ಆಯೋಗವನ್ನು ರಚನೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ, ಕಲ್ಪಿಸಿ ಕಲ್ಪನೆ ಮಾಡಿಕೊಟ್ಟಿದ್ದಾರೆ. ಈ ಸದ್ಯ ಚಾಲ್ತಿಯಲ್ಲಿರ್ತಕ್ಕಂಥ ಹಣಕಾಸು ಆಯೋಗ ಏನಪ್ಪ ಅಂದ್ರೆ ಹದಿನೈದು ಹಣಕಾಸು ಆಯೋಗ ಎರಡ್ ಸಾವಿರದ ಇಪ್ಪತ್ತರಿಂದ ಏನಪ್ಪ ಅಂದ್ರೆ ಚಾಲ್ತಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಹದಿನೈದು ಹಣಕಾಸು ಸಂಬಂಧಪಟ್ಟಂತೆ ಇಲ್ಲಿನೂ ಏನು ಮಾಡ್ತಾರೆ, ಅನುದಾನವನ್ನ ಅತಿ ಹೆಚ್ಚು ಅನುದಾನವನ್ನ ಗ್ರಾಮ ಪಂಚಾಯತ್ಗೆ ಬಿಡುಗಡೆ ಮಾಡ್ತಾರೆ ಅಂತಕ್ಕಂಥದ್ದು. ಅಂದ್ರೆ ಹಿಂದೆ ಗಾಂಧೀಜಿಯವರು ಏನ್ ಮಾಡಿದ್ರಪ್ಪ ಅಂದ್ರೆ ಗ್ರಾಮದಿಂದಲೇ ದೇಶದ ಉದ್ಧಾರ ಅಂತಕ್ಕಂಥ ಒಂದು ಕನಸನ್ನ ಕಂಡಿದ್ರು ಅಂತಕ್ಕಂಥ. ಅಂದ್ರೆ ಗ್ರಾಮ ಪಂಚಾಯತ್ಗೆ ಶೇಕಡ ಎಂಬತ್ತೈದರಷ್ಟು ಅನುದಾನ ಗ್ರಾಮ ಪಂಚಾಯತಿಗೆ, ಶೇಕಡ ಹತ್ತರಷ್ಟು ಅನುದಾನವನ್ನ ತಾಲೂಕು ಪಂಚಾಯತ್ಗೆ, ಶೇಕಡ ಐದರಷ್ಟು ಅನುದಾನವನ್ನ ಜಿಲ್ಲಾ ಪಂಚಾಯತ್. ಅಂದ್ರೆ ಇಲ್ಲಿ ಸ್ಥಳೀಯ ಸರ್ಕಾರ ಗ್ರಾಮ ಪಂಚಾಯತ್ಗೆ ಹೆಚ್ಚು ಅನುದಾನವನ್ನು ಬಿಡುಗಡೆ ಮಾಡಿ ಗ್ರಾಮ ಮಟ್ಟದಲ್ಲೇ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿ ಇಲ್ಲಿ ಗ್ರಾಮ ಅಭಿವೃದ್ಧಿ ಆಗಲಿಕ್ಕೆ ಸಹಕಾರಿ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿ ಹದಿನೈದನೇ ಹಣಕಾಸು ಆಯೋಗದಲ್ಲೂ ಅನುಕ ಅವಕಾಶವನ್ನು ಅನುದಾನವನ್ನು ಬಿಡುಗಡೆ ಮಾಡಿ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು.
ಫೋಟೋ ಇಲ್ಲ.
ಇಲ್ಲಿ ಬರ್ತಕ್ಕಂಥ ಅನುದಾನವನ್ನು ನಿರ್ಬಂಧಿತ ಅನುದಾನ, ಅನಿರ್ಬಂಧಿತ ಅನುದಾನ ಅಂತ ವಿಂಗಡಣೆ ಮಾಡ್ತಾರೆ. ನಿರ್ಬಂಧ ಅಂದ್ರೆ ಇಂತಿಷ್ಟಕ್ಕೆ ಬಳಸಬೇಕು, ಇದಕ್ಕೇನೆ ಖರ್ಚು ಮಾಡಬೇಕು ಅಂತಕ್ಕಂಥ ಉದ್ದೇಶ. ಅಂದ್ರೆ ಕುಡಿ ನೀರು ಮತ್ತು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಹದಿನೈದು ಹಣಕಾಸಿಗೆ ಸಂಬಂಧಪಟ್ಟಂತೆ ನಿರ್ಬಂಧಿತ ಅನುದಾನದಲ್ಲಿ ಖರ್ಚು ಮಾಡಬೇಕು. ಇಲ್ಲಿ ಉಳಿದಿರ್ತಕ್ಕಂಥ ಅನುದಾನದಲ್ಲಿ ಶೇಕಡ ನಲವತ್ತರಷ್ಟು ಅನುದಾನದಲ್ಲಿ ಮತ್ತೆ ನಮ್ಗೆ ಉದಾಹರಣೆಗಾಗಿ ಬೀದಿ ದೀಪಗಳಾಗಿರ್ಬೋದು, ಅಥವಾ ಗ್ರಂಥಾಲಯದ ಡಿಜಿಟಲೀಕರಣಕ್ಕಾಗಿರ್ಬೋದು, ಅಥವಾ ಶಾಲೆಯಿಂದ ಉ- ಉ- ಉಳಿದಿರ್ತಕ್ಕಂಥ ಮಕ್ಕಳ ಸರ್ವೆ ಕಾರ್ಯವನ್ನು ಮಾಡಲಿಕ್ಕಾಗಿರ್ಬೋದು, ಅಥವಾ ನಮ್ಮ ಗ್ರಾಮಕ್ಕೆ ಇದು ಹದಿನೈದು ವರ್ಷವಾಗಿ ಈ ರಸ್ತೆ ಮಾಡಲಿಕ್ಕೆ ಅವಕಾಶ ಇದೆ, ಸ್ವಲ್ಪ ರಸ್ತೆ ಇಲ್ಲ ಅಂದ್ರೆ ಅದು ಮಾಡ್ಕೊಳ್ಳಿಕ್ಕೆ ಏನಪ್ಪ ಅಂದ್ರೆ ಈ ಹದಿನೈದು ಹಣಕಾಸಲ್ಲಿ ಹಣವನ್ನು ಬಿಡುಗಡೆ ಮಾಡಿ ಅವಕಾಶವನ್ನು ಕಲ್ಪಿಸಿ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಏನಪ್ಪ ಅಂದ್ರೆ ಇಷ್ಟು ಏನಪ್ಪ ಅಂದ್ರೆ ಹದಿನೈದು ಹಣಕಾಸಿಗೆ ಸಂಬಂಧಪಟ್ಟಂತೆ ನಾವು ಏನೇನು ಖರ್ಚು ವೆಚ್ಚ ಆಗಿದೆ ಅಂತಕ್ಕಂಥದ್ದನ್ನ ನಾವು ಸಾಮಾಜಿಕ ಪರಿಶೋಧನೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನರೇಗಾ ಯೋಜನೆ.